ಊರಿಗಾಗದ ಗೌಡ ಮೇಲೆರಗುವ ಗಿಡುಗ ಎಂಬ ಕನ್ನಡ ಗಾದೆ ಮಾತಿನ ಅರ್ಥ ಹೀಗಿದೆ. ಅರ್ಥ: ಯಾವ ವ್ಯಕ್ತಿಯು ತನ್ನ ಊರಿನ ಜನರಿಗೆ ಅಥವಾ ಸಮುದಾಯಕ್ಕೆ ಯಾವುದೇ ರೀತಿಯ ಸಹಾಯ ಮಾಡುವುದಿಲ್ಲ ಅಥವಾ ಉಪಯುಕ್ತವಾಗುವುದಿಲ್ಲ, ಅಂತಹ ವ್ಯಕ್ತಿಯು ಹೊರಗಿನವರಿಗೆ ಅಥವಾ ಇತರರಿಗೆ ಹಾನಿ ಮಾಡಲು ಅಥವಾ ತೊಂದರೆ ಕೊಡಲು ಮುಂದಾಗುತ್ತಾನೆ. ವಿವರಣೆ: ಊರಿಗಾಗದ ಗೌಡ. ಇಲ್ಲಿ ಗೌಡ ಎಂಬ ಪದವು ಸಾಮಾನ್ಯವಾಗಿ ಊರಿನ ಮುಖ್ಯಸ್ಥ ಅಥವಾ ಪ್ರಮುಖ ವ್ಯಕ್ತಿಯನ್ನು ಸೂಚಿಸುತ್ತದೆ. ಆದರೆ ಈ ಗಾದೆಯಲ್ಲಿ ಊರಿಗೆ ಯಾವುದೇ ಪ್ರಯೋಜನವಿಲ್ಲದ, ಸೋಮಾರಿ ಅಥವಾ ಬೇಜವಾಬ್ದಾರಿಯಾದ ವ್ಯಕ್ತಿಯನ್ನು ಪ್ರತಿನಿಧಿಸುತ್ತದೆ. ಮೇಲೆರಗುವ ಗಿಡುಗ. ಗಿಡುಗವು ಹಕ್ಕಿಯಾಗಿದ್ದು ತನ್ನ ಬೇಟೆಯ ಮೇಲೆ ಹಠಾತ್ತನೆ ದಾಳಿ ಮಾಡುತ್ತದೆ. ಇಲ್ಲಿ ಅದು ಹಾನಿಕಾರಕ ಅಥವಾ ತೊಂದರೆ ಕೊಡುವ ಸ್ವಭಾವವನ್ನು ಸೂಚಿಸುತ್ತದೆ. ಹಾಗಾಗಿ ಗಾದೆಯ ಒಟ್ಟಾರೆ ಅರ್ಥವೇನೆಂದರೆ, ತನ್ನ ಸ್ವಂತ ಜನರಿಗೆ ಸಹಾಯ ಮಾಡದ ಅಥವಾ ಒಳ್ಳೆಯದನ್ನು ಬಯಸದ ವ್ಯಕ್ತಿಯು ಇತರರಿಗೆ ಮಾತ್ರ ತೊಂದರೆ ಕೊಡುವ ಅಥವಾ ಕೆಡುಕು ಮಾಡುವ ಸಾಧ್ಯತೆ ಇರುತ್ತದೆ. ಇಂತಹ ವ್ಯಕ್ತಿಗಳು ತಮ್ಮ ದುಷ್ಟತನವನ್ನು ತಮ್ಮವರ ಮೇಲೆ ತೋರಿಸಲು ಸಾಧ್ಯವಾಗದಿದ್ದಾಗ ಬೇರೆಯವರ ಮೇಲೆ ತೋರಿಸುತ್ತಾರೆ. ಉದಾಹರಣೆ: ಒಬ್ಬ ವ್ಯಕ್ತಿಯು ತನ್ನ ಮನೆಯವರಿಗೆ ಅಥವಾ ನೆರೆಹೊರೆಯವರಿಗೆ ಯಾವುದೇ ಸಹಾಯ ಮಾಡದೆ ಬದಲಾಗಿ ಹೊರಗಿನವರೊಂದಿಗೆ ಜಗಳವಾಡುತ್ತಿದ್ದರೆ, ಅಂತಹ ಸಂದರ್ಭದಲ್ಲಿ ಈ ಗಾದೆಯನ್ನು ಬಳಸಬಹುದು. ಸರಳವಾಗಿ ಹೇಳುವುದಾದರೆ, ಯಾರು ತಮ್ಮವರಿಗೆ ಒಳ್ಳೆಯದನ್ನು ಮಾಡುವುದಿಲ್ಲವೋ ಅವರು ಇತರರಿಗೆ ಕೆಟ್ಟದ್ದನ್ನು ಮಾಡಲು ಹಿಂಜರಿಯುವುದಿಲ್ಲ.